ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ತುಟಯ್ಯ. ಆಶ್ರಯ ಯೋಜನೆಗೆ ಮಂಜೂರಾಗಿರುವ ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿಯ ಹಿಂಡಿಸಿಗೆರೆ ಗ್ರಾಮದ ಗೋಮಾಳದ ಜಮೀನನ್ನ ರದ್ದುಪಡಿಸುವಂತೆ ಹರಿಜನ ಕಾಲೋನಿ ಗ್ರಾಮಸ್ಥರು ತಹಶೀಲ್ದಾರ್ ಆರತಿ ಅವರಿಗೆ ಅರ್ಜಿ ಸಲ್ಲಿಸಿದರು.
ಅವಾಗೆ ಪಂಚಾಯತಿಗೆ ಅದಕ್ಕೆ ಇದಕ್ಕೆ ಕೊಟ್ಟವ್ರು ಮೇಡಮ್, ಇವ್ರಿಗೆ ಗೊತ್ತಾಗಿಲ್ಲ ಏನು ಕೊಡಬೇಕು, ಎಲ್ಲಿಗೆ
ಈಗ ಫಾರ್ಮ್ ಫಿಫ್ಟಿ ಸೆವೆನ್ ಅಲ್ಲಿ ಏನಾದ್ರು ಅರ್ಜಿಗಳಿತ್ತಾ?
ತೊಂಬತ್ತೊಂಬತ್ತರಲ್ಲಿ ಒಬ್ಬರೇ ಕೊಟ್ಟಿದ್ದಾರೆ, ಮಿಕ್ಕಿದ್ರಲ್ಲಿ ಮಾತ್ರ ಗ್ರಾಂಟ್ ಆಗಿರೋದು.
ಕೆಂಪಯ್ಯ.
ಹಾಂ ಮೇಡಮ್.
ಇದು ಬೇರೆ, ಇದು ಬೇರೆ ಕೆಂಪಯ್ಯ, ಇದು ಬೇರೆ. ಅಲ್ಲ, ಈಗ ಒಂದು ನೀವ್ ಹೇಳೋದೇನೀಗ?
ನಮ್ಗೆ ಅದೇ ಜಮೀನು ಬೇಕು ಅಂತ.
ನೋಡೋಣ.
ನೋಡೋಣ ಅಂತ.
ಅಲ್ಲ, ಒಂದ್ ನಿಮಿಷ ಅಮ್ಮ. ಈಗ see, ಏನಾಗಿದೆ ಗೊತ್ತಾ, ಈಗ ನೀವು ಅನಧಿಕೃತಾನೆ, ಅಧಿಕೃತ.
ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿಯ ಹಿಂಡಿಸಿಗೆರೆ ಗ್ರಾಮದ ಸರ್ವೆ ನಂಬರ್ ನಲವತ್ತೆಂಟರಲ್ಲಿ ಎಂಟು ಎಕರೆ ಹದಿಮೂರು ಕುಂಟೆ ಗೋಮಾಳದ ಜಮೀನಿನಲ್ಲಿ ಹರಿಜನ ಕಾಲೋನಿಯ ಸುಮಾರು ಹತ್ತಕ್ಕೂ ಹೆಚ್ಚು ಕುಟುಂಬದ ಮೂಲ ನಿವಾಸಿಗಳು ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ಬಂದಿದ್ದು, ಜಮೀನು ಮಂಜೂರಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಜಮೀನಿನ ಸ್ವಾಧೀನ ಅನುಭವವನ್ನ ನಾವು ಹೊಂದಿರುತ್ತೇವೆ. ಜೊತೆಗೆ ನಮ್ಮ ಪೂರ್ವಜರು ಮರಣ ಹೊಂದಿದ ಸಂದರ್ಭದಲ್ಲಿ ಇದೇ ಜಾಗದಲ್ಲಿ ಶವ ಸಂಸ್ಕಾರ ಮಾಡಿರುತ್ತೇವೆ.
ಯಾರು ಯಾರು?
ಪಂಚಾಯತಿ ಕಡೆಯಿಂದ.
ಏನಕ್ಕೆ ಬಂದಿದ್ದಾರೆ?
ಸೈಟ್.
ಸೈಟ್. ಹಾ.
ನಾವು ಗೇಕಂತ ಅದೇ, ಅದ್ ಬಿಟ್ರೆ ನಮ್ಗೆ ಇನ್ಯಾವ್ದು.
ಪಂಚಾಯತಿ ಕೇಳಿ ಡಿ ಸಿ ಆರ್ಡರ್ ಆಗಿದೆ ಅಂತ ಹೇಳ್ತಾರೆ.
ಹೌದು. ಈಗ ಎಷ್ಟು ಎಕರೆ ಕೊಟ್ಟಿದ್ದಾರೆ ಪಂಚಾಯತಿಗೆ?
ಪಂಚಾಯತಿಗೆ ಒಂದ್ ಎಕರೆ ಎಂಟು ಗುಂಟೆ ಅನ್ಕೊಂಡು ನಮ್ದೇ
ಇಷ್ಟು ಜನರಲ್ಲಿ ಒಂದ್ ಎಕರೆ ಎಂಟು ಗುಂಟೆ ಇದ್ದೀರಾ?
ಎಲ್ಲರಿಗೂ ಅದೇ ಸಮಯ
ಅಲ್ಲ, ಒಂದ್ ಎಕರೆ ಎಂಟು ಗುಂಟೆ ಎಷ್ಟು ಜನ ಹೇಗಿದ್ದಾರೆ?
ಮೇಡಮ್, ಇಲ್ಲ ಮೇಡಮ್, ಅದು ಗೋಮಾಳದ ಜಮೀನಿದೆ ಮೇಡಮ್, ಎಂಟು ಎಕರೆ ಹದಿಮೂರು ಕುಂಟೆ. ಅದ್ರ ಪೈಕಿ ನಾಲ್ಕು ಎಕರೆ ಏಳು ಕುಂಟೆ ಮೇಡಮ್ ಖರಾಬ್ ಇದೆ. ಅದೇ ಜಮೀನಲ್ಲಿ ಒಂದು ನಾಲ್ಕೈದು ಜನಕ್ಕೆ ಮೇಡಮ್ ಗ್ರ್ಯಾಂಟ್ ಕೂಡ ಆಗಿದೆ. ಆ, ಒಂದಷ್ಟು ಜನಕ್ಕೆ ಎಪ್ಪತ್ತೇಳರಲ್ಲಿ ಆಗಿದೆ ಮತ್ತು ತೊಂಬತ್ತೇಳರಲ್ಲಿ ಗ್ರ್ಯಾಂಟ್ ಆಗಿದೆ. ಇನ್ನು ಉಳಿಕೆ ಇರೋರು ತೊಂಬತ್ತೊಂಬತ್ತರಲ್ಲಿ ಅದನ್ನ ಇದಕ್ಕೆ ಹಾಕಿದ್ರು ಮೇಡಮ್, ಅರ್ಜಿ ಹಾಕಿದ್ದಾರೆ ಸಾಗುವಳಿಗೆ ಸಕ್ರಮ ಮಾಡ್ಕೊಂಡಿದ್ದಕ್ಕೆ ಮೇಡಮ್. ಈಗೇನಾಗಿದೆ, ಇವ್ರಿಗೆ ಯಾರಿಗೂ ಮೇಡಮ್ ಅದು ಗಮನಕ್ಕೆ ತಂದಿಲ್ಲ. ಲೋಕಲ್ನವರು ಯಾರು ಕೂಡ ಅಲ್ಲಿ ಲೋಕಲ್ನವ್ರು ಯಾರು ಹೇಳಿಲ್ಲ ಅವರಿಗೆ ಮೇಡಮ್. ಹಾಗೆ ಕೆಲವರು ಪ್ರಭಾವಿಗಳಿದ್ದಾರೆ, ಅವ್ರ ಜಾಗಕ್ಕೆ ಹೋಗಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಮೇಡಮ್ ಇದು ಯಾರಿಗೂ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಮಾಹಿತಿ ಇಲ್ದಲೇ ಮೇಡಮ್ ಇದೇ ಜಾಗನೇ ಅಕ್ವೈರ್ ಮಾಡಿಸಿದ್ದಾರೆ ಮೇಡಮ್ ಅವ್ರಿಗೆ. ಮೇಡಮ್, ಈ ಜಾಗ ಬಿಟ್ಟರೆ ಮೇಡಮ್ ಅಲ್ಲಿ ಜಾಗ ಇಲ್ಲ ಅವ್ರಿಗೆ ಮೇಡಮ್. ಮತ್ತೆ
ಗ್ರಾಂಟ್ ಆಗಿದ್ಯಾ ಅವ್ರಿಗೆ? ಯಾರಿಗೋ ನೀವು ಪ್ರಭಾವಿ ವ್ಯಕ್ತಿಗಳು ಅಂತ ಇದ್ರಲ್ಲ, ಅವ್ರ ಗ್ರಾಂಟ್ ಆಗಿದ್ಯಾ ಹಿಂದೆನೆ?
ಮೇಡಮ್, ಅವ್ರಿಗೆ ಗ್ರಾಂಟ್ ಆಗಿಲ್ಲ. ಈ ಜಮೀನಿಗೆ ಲಗತ್ತಾಗಿದ್ದಾರೆ ಮೇಡಮ್ ಅವರು.
ಇದಾರೆ, ಅವ್ರಿಗೂ ಏನ್ ಗ್ರಾಂಟ್ ಆಗಲ್ಲ?
ಇಲ್ಲ ಮೇಡಮ್, ಅವ್ರಿಗೂ ಆಗಲ್ಲ ಮೇಡಮ್. ಅವ್ರಿಗೆ ಹಿಡುವಳಿ ಜಮೀನು ಅದು. ಇವ್ರ ಜಮೀನಿಗೆ ಲಗತ್ತಾಗಿ ಜ- ಜಾಗ ಇದೆ ಮೇಡಮ್, ಅದು ಬಳಸ್ಕೊಂಡ್ ಬರ್ಬೇಕು. ಈ ಜಾಗದಲ್ಲಿ ಹೆಂಗೋ ನಿವೇಶನ ತಗೊಂಡ್ರೆ ರಸ್ತೆನೂ ಆಗುತ್ತೆ, ಅವ್ರು ಓಡೋದಕ್ಕೂ ಆಗುತ್ತೆ ಅಂತೇಳಿ ಇಂಟೆನ್ಷನ್.
ಸುಮಾರು ಎಪ್ಪತ್ತು ವರ್ಷಗಳಿಂದಲೂ ಜಮೀನಿನಲ್ಲಿ ನಾವು ವ್ಯವಸಾಯ ಮಾಡಿಕೊಂಡು ಬಂದಿದ್ದೇವೆ. ಆದರೆ ಇತ್ತೀಚೆಗೆ ನಮ್ಮಗಳ ಗಮನಕ್ಕೆ ಬಾರದಂತೆ ಯಾವುದೇ ರೀತಿಯ ಮಾಹಿತಿಯೂ ನೀಡದೆ ಸ್ಥಳೀಯ ಕೆಲ ಪ್ರಭಾವಿ ವ್ಯಕ್ತಿಗಳು ಈ ಸ್ವತ್ತಿಗೆ ಲಗತ್ತಾಗಿರುವ ಜಮೀನಿಗೆ ರಸ್ತೆಗೆ ಅನುಕೂಲವಾಗುವ ದೃಷ್ಟಿಯಿಂದ ಉದ್ದೇಶಪೂರ್ವಕವಾಗಿ ನಮ್ಮಗಳ ಜಮೀನನ್ನ ಆಶ್ರಯ ಯೋಜನೆಗೆ ಹಸ್ತಾಂತರವಾಗುವಂತೆ ಅಧಿಕಾರಿಗಳಿಗೆ ತಪ್ಪು ಮಾಹಿತಿ ನೀಡಿರುತ್ತಾರೆ.
ಸಾರ್ವಜನಿಕ ಉದ್ದೇಶಕ್ಕಾಗಿ, ಯಾವೊಬ್ಬ ಪ್ರೈವೇಟ್ ವ್ಯಕ್ತಿಗೋಸ್ಕರ ಅಲ್ಲ ಅದನ್ನ ಮಾಡಿರುವಂತದ್ದು.
ಮೇಡಮ್ ಅವರೇ, ನಾವು ಎಲ್ಲೋ ಹೋಗೋಣ.
ಅಲ್ಲ, ಈಗ ಒಂದ್ ನಿಮಿಷ.
ನಲ್ವತ್ತು ವರ್ಷದಿಂದ ಒಂದ್ ಐವತ್ತು ಸೇರು ರಾಗಿ ನಾವು ಹೊಟ್ಟಿಗೆ ಬೆಳ್ಕೊಂತಿದ್ವಿ, ಅದನ್ನ ಕಿತ್ಕೊಂಡ್ಬಿಟ್ಟು ನಾವೆಲ್ಲ ಹೋಗೋಣ.
ಖರಾಬು ನಾಲ್ಕು ಎಕರೆ ಇದೆ ಮೇಡಮ್. ಅಲ್ಲಿ ಮಾಡಿದ್ರು ಮೇಡಮ್ ಸಮಸ್ಯೆ ಆಗ್ತಿರ್ಲಿಲ್ಲ. ಈಗ ಒಂದಷ್ಟು ಜನ ಹದಿನೈದು ಕುಂಟೆ ಇಪ್ಪತ್ತು ಕುಂಟೆ ಗ್ರಾಂಟ್ ಆಗಿದೆ, ಅದರಲ್ಲೇ ಅವ್ರು ಸೈಟ್ ಕೊಟ್ರೆ ಹಂಗೆ ಮೇಡಮ್ ಎಲ್ಲಿ ಹೋಗ್ತಾರೆ ಮೇಡಮ್?
ಎಲ್ಲ
ಅದನ್ನ ಚೆಕ್ ಮಾಡಿಸ್ತೀವಿ ನಾವು. ಚೇಂಜ್ ಆಫ್ ಏನಿದೆ ಅದನ್ನ ಗ್ರಾಂಟ್ ಆಗಿರೋ ಸ್ಕೆಚ್.
ಮೇಡಮ್ ಮತ್ತೆ ಈಗ ಕೆಲವರು ಖರಾಬ್ ಜಾಗದಲ್ಲಿ ಏನ್ ಮಾಡಿಲ್ಲ ಮೇಡಮ್, ಖರಾಬ್ ಜಾಗದಲ್ಲಿದೆ ಅಲ್ಲಿ ಬೇಕು ಅಂದ್ರೆ ಉದ್ದೇಶ ಪಟ್ಟನೆ ಈ ಜಾಗನ
ಅದನ್ನು ಈಗ ತಾವೇ ಮಾಡಿಸ್ತೀನಿ. ಇದು ಸ್ಕೆಚ್ ಚೆಕ್ ಮಾಡಿಸ್ತೀವಿ, ಹಿಂದೆ ಗ್ರಾಂಟ್ ಆಗಿರೋದು ಮಂಜೂರಿ ನಕ್ಷೆನೂ ಚೆಕ್ ಚೆಕ್ ಮಾಡಿಸ್ತೀವಿ. ಅಲ್ಲಿ ಉಳಿಕೆ ಏನಾದರೂ ಇದ್ರೂ ಸರ್ಕಾರಿ ಪರ್ಪಸ್ಸೇ. ಯಾಕೆ ಅಂದ್ರೆ ಈಗ ಫಾರ್ಮ್ ಫಿಫ್ಟಿ ಸೆವೆನ್ ಅಲ್ಲೇ ಗೋಮಾಳನ ಈಗ ಸಿ ಎಸ್ ಪುರ ಅಲ್ಲೆಲ್ಲ ಗೋಮಾಳ ಎಕ್ಸೆಸ್ ಇಲ್ಲ, ಮೇವು ಗೋವುಗಳಿಗೆ ಅನುಗುಣವಾಗಿ ಗೋಮಾಳ ಸ್ಯಾಂಕ್ಷನ್ ಮಾಡುವಷ್ಟು ಸಿ ಎಸ್ ಪುರ ವ್ಯಾಪ್ತಿಯಲ್ಲಿ ಎಲ್ಲೂ ಬರಲ್ಲ, ಯಾಕಂದ್ರೆ ಅಲ್ಲಿ ಫಾರೆಸ್ಟ್ ಇಲ್ಲ. ಸೊ ಆದ್ರಿಂದ ನಾವ್ ಅದನ್ನ ಯಾರಿಗೂ ಕೊಡಕ್ ಬರಲ್ಲ, ನಿಮ್ಗೆ ಅಂತಲ್ಲ ಯಾರಿಗೂ ಕೊಡಕ್ ಬರಲ್ಲ, ಇದ್ದವ್ರಿಗೂ ಕೊಡಕ್ ಬರಲ್ಲ, ಇಲ್ಲ ಅಂದ್ರೂ ಕೊಡಕ್. ಯಾಕಂದ್ರೆ
ಮೇಡಮ್ ಯಾರು ಯಾರಿಗೆ ಯಾವ್ದೂ ಇಲ್ಲ.
ಹ್ಮ್ ಸೊ ನಿಮ್ಗೆ ಕೊಡ್ತಾರೆ ಹಂಗಿದ್ದಾಗ ಸೈಟ್ ಇದು ಸರಿ ಸೈಟ್
ಬೇರೆಯವ್ರನ್ನೆಲ್ಲ ಈಗ ಪಂಚಾಯತಿಗಳಿಗೆ ಕರ್ಸಿ ಬನ್ರಿ ಅಲ್ಲಿ ಜಮೀನ್ ಸೈಟ್ ಕೊಡ್ತೀವಿ ನಿಮ್ಗೆ ಮನೆ
ಅಮ್ಮ ಅದಂಗಲ್ಲ, ಈಗ ಪಂಚಾಯತಿಗಳಲ್ಲಿ ಈಗ ಅರ್ಜಿ ಕೊಡೋರ್ಗೆಲ್ಲ ಕೊಡೋದು. ಎರಡ್ ಸಾವಿರದ ಹದಿನೆಂಟಕ್ಕೆ ಮುಂಚೆನೆ ನಿರಾಶ್ರಿತರ ಪಟ್ಟಿ ಅಂತ ಒಂದು ಮಾಡ್ಕೊಂಡಿದ್ದಾರೆ ಎಲ್ಲಾ ಪಂಚಾಯತಿಗಳಲ್ಲೂ. ಈಗ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಕೊಡ್ತಾರೆ. ಹೆಂಗೆ ಅದು ಗ್ರಾಮ ಸಭೆಯಲ್ಲಿ ಅದನ್ನ ಇಟ್ಟು ಎಲ್ಲರಿಗೂ ನಿಮ್ಮೆಲ್ಲರಿಗೂ ಸಭೆ ಮಾಡಿ ಅದ್ರಲ್ಲಿ ಫಲಾನುಭವಿಗಳ ಆಯ್ಕೆ ಮಾಡೋದು. ನನಗೆ ಯಾರಿಗ್ ಬೇಕೋ, ಪಿ ಡಿ ಒಗೆ ಯಾರಿಗ್ ಬೇಕೋ ಅವ್ರಿಗೆಲ್ಲ ಸೈಟ್ ಕೊಡೋದು. ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಏನ್ ಪಟ್ಟಿ ಫೈನಲೈಸ್ ಆಗಿರುತ್ತೆ.
ಜೊತೆಗೆ ಇದೇ ಸರ್ವೆ ನಂಬರ್ ಅನ್ನು ಗೋಮಾಳದ ಜಾಗದಲ್ಲಿ ಕೆಲ ಪ್ರಭಾವಿ ವ್ಯಕ್ತಿಗಳು ಉಳುಮೆ ಮಾಡಿಕೊಂಡಿದ್ದು ಈ ಸ್ವತ್ತನ್ನ ಮಾತ್ರ ಆಶ್ರಯ ಯೋಜನೆಗೆ ವಶಪಡಿಸಿಕೊಂಡಿರುವುದಿಲ್ಲ. ಇದರಿಂದ ನಮಗೆ ಹಾಗೂ ಈ ಸ್ವತ್ತಿನಲ್ಲಿ ಉಳುಮೆ ಮಾಡುತ್ತಿರುವ ಹತ್ತು ಕುಟುಂಬಕ್ಕೂ ಹೆಚ್ಚು ಕುಟುಂಬಗಳಿಗೆ ತೊಂದರೆಯಾಗುವ ಹಿನ್ನೆಲೆಯಲ್ಲಿ ತಾವು ಆಶ್ರಯ ಯೋಜನೆಗೆ ವಶಪಡಿಸಿಕೊಂಡಿರುವ ಸ್ವತ್ತನ್ನ ರದ್ದುಪಡಿಸಿ ನಮಗೆ ನ್ಯಾಯ ಕೊಡಿಸುವಂತೆ ಹಿಂಡಿಸಿಗೇರಿ ಗ್ರಾಮದ ಹರಿಜನ ಕಾಲೋನಿಯ ಗ್ರಾಮಸ್ಥರು ತಹಶೀಲ್ದಾರ್ ಆರತಿಯವರಿಗೆ ಮನವಿ ಸಲ್ಲಿಸಿದರು.
ಮೇಡಮ್ ಬಂದು
ಮೇಡಮ್ ಬಂದ ನಮ್ಗೊಂದು ಮೇಡಮ್ ಬಂದ
ಫೆಬ್ರವರಿ ಮೂರರಂದು ಗೋಪಿಕುಂಟೆಯ ಸರ್ಕಾರಿ ಶಾಲೆಯನ್ನ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಆರು ಕೊಠಡಿಗಳ ಹೈಟೆಕ್ ಶಾಲಾ ಕಟ್ಟಡವನ್ನ ಲೋಕಾರ್ಪಣೆ ಹಾಗೂ ವಿಕಲಚೇತನರಿಗೆ ತ್ರಿಚಕ್ರ ಮೋಟಾರು ವಾಹನ ವಿತರಣಾ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಎಂಎಲ್ಸಿ ಚಿದಾನಂದ್ ಎಂ ಗೌಡ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಪ್ರತಿ ವರ್ಷ ತನ್ನ ಜನ್ಮದಿನದ ಕೊಡುಗೆಯಾಗಿ ಒಂದಲ್ಲ ಒಂದು ಸರ್ಕಾರಿ ಶಾಲೆಯನ್ನ ದತ್ತು ಪಡೆದು ನೂತನ ಶಾಲಾ ಕಟ್ಟಡ ನಿರ್ಮಾಣ ಮಾಡುತ್ತಾ ಬರುತ್ತಿರುವ ಶಿಕ್ಷಣ ಭೀಷ್ಮ ಚಿದಾನಂದ್ ಎಂ ಗೌಡ ಅವರು ಶಿರಾ ತಾಲೂಕಿನ ಹೊಸಳ್ಳಿ ಗ್ರಾಮ ಪಂಚಾಯಿತಿ ಹುಲಿಕುಂಟೆ ಹೋಬಳಿ ಬರಗೂರು ಸಮೀಪವಿರುವ ತಾನು ಓದಿ ವಿದ್ಯೆ ಕಲಿತ ಗೋಪಿಕುಂಟೆ ಸರ್ಕಾರಿ ಶಾಲೆಯನ್ನ ಅಂದಾಜು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ್ದು ಆರು ಕೊಠಡಿಗಳ ಹೈಟೆಕ್ ಶಾಲಾ ಕಟ್ಟಡ ಇದಾಗಿದೆ. ಫೆಬ್ರವರಿ ಮೂರರಂದು ಲೋಕಾರ್ಪಣೆಗೊಳ್ಳಲಿದೆ. ಬರಗೂರು ಗ್ರಾಮದಿಂದ ಗೋಪಿಕುಂಟೆಯ ಸರ್ಕಾರಿ ಶಾಲೆಯವರೆಗೆ ತಾಯಿ ಸರಸ್ವತಿ ದೇವಿಯ ಮೂರ್ತಿಯನ್ನ ಭವ್ಯ ಮೆರವಣಿಗೆ ಮಾಡುವ ಮೂಲಕ ಸಮಾಜಕ್ಕೆ ಶಿಕ್ಷಣಕ್ಕೆ ಇರುವ ಮಹತ್ವವನ್ನ ಎತ್ತಿ ತೋರುವ ಒಂದೊಳ್ಳೆ ಪ್ರಯತ್ನ ಮಾಡಿ ನೂತನ ಶಾಲಾ ಕಟ್ಟಡ ಲೋಕಾರ್ಪಣೆ ಮಾಡಲು ಸಕಲ ಸಿದ್ಧತೆ ನಡೆಸಲಾಗುತ್ತಿದೆ. ಇದೇ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ವಿಶೇಷ ಚೇತನರಿಗೆ ತ್ರಿಚಕ್ರ ಮೋಟಾರ್ ವಾಹನ ವಿತರಣಾ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಎಂಎಲ್ಸಿ ಚಿದಾನಂದ್ ಎಂ ಗೌಡ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಭಾಗಿಯಾಗುತ್ತೆ. ಜೊತೆಗೆ ಈ ತಾಲೂಕಿನ ಮಾನ್ಯ ಶಾಸಕರು ಕೂಡ ಅಧ್ಯಕ್ಷತೆ ವಹಿಸ್ತಾರೆ. ಉಸ್ತುವಾರಿ ಸಚಿವರನ್ನು ಕೂಡ ಸಂಪರ್ಕ ಮಾಡಿ ಆಹ್ವಾನ ಕೊಡುವಂತದ್ದಾಗತ್ತೆ. ಹಾಗಾಗಿ ನಮ್ಮ ಇನ್ನೊಬ್ಬರು ಸಚಿವರು ರಾಜಣ್ಣವ್ರನ್ನು ಕೂಡ ಆಹ್ವಾನಿಸೋದಾಗತ್ತೆ. ನಮ್ಮ ತಾಲೂಕಿನ ಎಲ್ಲ ಶಾಸಕರುಗಳು ಆ ಏನಿದ್ದಾರೆ ಅವರೆಲ್ಲರನ್ನು ಕೂಡ ಆಹ್ವಾನಿಸಿ ಅವರೆಲ್ಲರ ಒಂದು ಸಹಭಾಗಿತ್ವದಲ್ಲಿ ಇದೊಂದು ಉತ್ತಮವಾದ ಕೆಲಸವನ್ನ ಮಾಡುವಂಥದ್ದು ಆ ಕಾರ್ಯಕ್ರಮ ರೂಪಿಸುವಂತದ್ದಾಗಿದೆ. ಆ ಇದರ ಜೊತೆಯಲ್ಲಿ ಅವತ್ತು ಸುಮಾರು ಒಂದು ಹನ್ನೊಂದು ಜನ ಅಂಗವಿಕಲರಿಗೆ ಹನ್ನೊಂದು ಜನ ಅಂಗವಿಕಲರಿಗೆ ವಿಶೇಷ ಚೇತನರಿಗೆ, ಅವ್ರನ್ನ ಅಂಗವಿಕಲರು ಅನ್ಬಾರ್ದು, ವಿಶೇಷ ಚೇತನರಿಗೆ ಅವ್ರಿಗೊಂದು ಮೋಟರ್ ಸೈಕಲ್ ಅನ್ನ, ಒಂದು ಮೂರು ಚಕ್ರದ ಮೋಟರ್ ಸೈಕಲ್ ಅನ್ನ ಕೊಡುವಂತ ಕಾರ್ಯಕ್ರಮ ಕೂಡ ಅವತ್ತು ಅದೇ ವೇದಿಕೆಯಲ್ಲಿ ಆಗುತ್ತೆ. ಮತ್ತು ಅದೇ ದಿನ ಆ ಶಾಲೆಯ ಮಕ್ಕಳು, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದು ಒಳ್ಳೆ ವೇದಿಕೆಯನ್ನ ಕಲ್ಪಿಸ್ಕೊಟ್ಟು ಆ ಮಕ್ಕಳು ಒಂದು ವಾರ್ಷಿಕೋತ್ಸವನ್ನ ಮಾಡಿ ಆ ಶಾಲೆಗೆ ನಾನು ಈಗಾಗಲೇ ಭರವಸೆ ಕೊಟ್ಟಿದ್ದೇನೆ. ಅದು ಕೇವಲ ಗೋಪಿಕುಂಟೆ ಗ್ರಾಮಕ್ಕೆ ಮಾತ್ರ ಸೀಮಿತ ಆಗಲ್ಲ, ಸುತ್ತಮುತ್ತ ಒಂದು ನಾಲ್ಕೈದು ಹಳ್ಳಿ ಬರುತ್ತೆ. ಆ ಕರಿರಾಮನಹಳ್ಳಿ, ಬಡೇನಹಳ್ಳಿ, ದಾಸರಹಳ್ಳಿ, ಗೋಪಿಕುಂಟೆ, ಪಕ್ಕದಲ್ಲಿ ಹೊಸಳ್ಳಿ ಕೂಡ ಇದೆ. ಅಲ್ಲೊಂದು ಇವತ್ತಿನ ಆ ಪೋಷಕರ ಬೇಡಿಕೆ ಪ್ರಕಾರ ನಾವೇನಾದ್ರೂ ಒಂದು ಬಂದ್ರಕ್ಕ ಆ ಬೇಡಿಕೆ ಪ್ರಕಾರ ನಾವು ಒಂದು ಆಂಗ್ಲ ಮಾಧ್ಯಮ ಶಾಲೆಯಿಂದ ಕೊಡ್ಬೇಕು ಅಂತೇಳಿ ಈಗಾಗಲೇ ನಾನು ಶಿಫಾರಸು ಮಾಡಿದ್ದೇನೆ ಬಿ ಇ ಅವರಿಗೆ. ಅದು ಮಾಡಿಕೊಡ್ತೇನೆ ಅನ್ನೋ ಭರವಸೆ ಕೂಡ ಇದೆ. ಖಂಡಿತ ಕೂಡ ಅಲ್ಲಿ ಒಂದು ಒಂದು ಇನ್ನೂರೈವತ್ತು ಮುನ್ನೂರು ಜನ ಮಕ್ಕಳು ಮುಂದಿನ ದಿನಗಳಲ್ಲಿ ಅಪ್ ಟು ಸೆವೆಂತ್ ಸ್ಟ್ಯಾಂಡರ್ಡ್ ವರೆಗೆ ಒಂದು ಒಳ್ಳೆ ವಾತಾವರಣದಲ್ಲಿ ಕಲಿಯುವಂತ ಕೆಲಸ ಆಗತ್ತೆ. ಈ ಕೆಲಸ ಮುಂದುವರಿಯುತ್ತೆ ಅನ್ನೋ ಮಾತನ್ನ ಹೇಳಿ ನಮ್ಮ ಮಾಧ್ಯಮ ಮಿತ್ರರು ಕೂಡ ನನ್ನೆಲ್ಲ ಕೆಲಸಗಳ ಕೆಲ್ಸ ಕೆಲಸಗಳಲ್ಲಿ ಯಾವತ್ತೂ ಕೂಡ ನೀವು ಬಹಳ ಆ, ಆಸಕ್ತಿಯಿಂದ, ಬಹಳ ಕುತೂಹಲದಿಂದ, ಬಹಳ ಹೆಮ್ಮೆಯಿಂದ ಭಾಗವಹಿಸ್ತಾ ಇದ್ದೀರಾ. ನಿಮಗೂ ಕೂಡ ಧನ್ಯವಾದಗಳನ್ನ ಹೇಳಿ ಆ, ಅವತ್ತಿನ ದಿನ ತಮಗೂ ಕೂಡ ಈ ವೇದಿಕೆ ಮುಖಾಂತರ ಆಹ್ವಾನ ಕೊಡ್ತಾ ಇದ್ದೇನೆ. ತಾವೆಲ್ಲ ಅಲ್ಲಿ ಬರಬೇಕು, ಅದನ್ನ ಒಂದು ರಾಜ್ಯ ಮಟ್ಟಕ್ಕೆ ಸುದ್ದಿ ಆಗೋ ರೀತಿ. ಯಾಕೆಂದ್ರೆ ನಾವು ಮೊನ್ನೆ ಒಂದು ಪೇಪರಲ್ಲಿ ನೋಡಿದೆ, ಯಾರೋ ಗ್ರಾಮಸ್ಥರು ಸೇರಿ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ದೇವಸ್ಥಾನಕ್ಕೆ ಇಟ್ಟಂತ ಹಣದಲ್ಲಿ ಒಂದು ಶಾಲೆ ಕಟ್ಟಿಸಿದ್ದಾರೆ. ನಾನು ನೋಡಿದೆ ಒಂದ್ ಎರಡು ಮೂರು ಪತ್ರಿಕೆಯಲ್ಲಿ, ಅದು ರಾಜ್ಯ ಮಟ್ಟದ ಸುದ್ದಿ ಆಯಿತು. ಇದು ಯಾಕೆ ಸುದ್ದಿ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಪ್ರಚಾರಕ್ಕಾಗಿ ಅಲ್ಲ, ಇದು ಇನ್ನೊಂದಷ್ಟು ಜನಕ್ಕೆ ಪ್ರೇರಣೆ ಆಗ್ಬೇಕು, ಇದು ಇನ್ನೊಂದಷ್ಟು ಜನ ಈ ರೀತಿ ಮಾಡೋರಿಗೆ ಒಂದು ಪ್ರೋತ್ಸಾಹದಾಯಕ ಆಗ್ಬೇಕು.
ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ಕುರಿತು ಮಾತನಾಡಿದ ಪ್ರಧಾನಿ ಮೋದಿ, ಇಂದು ಭಾರತದ ಅಭಿವೃದ್ಧಿ ಪ್ರಯಾಣದಲ್ಲಿ ಇಂದು ಪ್ರಮುಖ ಮೈಲಿಗಲ್ಲು ಎಂದು ಹೇಳಿದ್ದಾರೆ. ಹನ್ನೆರಡು ಲಕ್ಷ ರೂಪಾಯಿಯವರೆಗೆ ಆದಾಯವನ್ನು ತೆರಿಗೆ ಮುಕ್ತಗೊಳಿಸಲಾಗಿದೆ. ಎಲ್ಲ ಆದಾಯ ಗುಂಪುಗಳಿಗೆ ತೆರಿಗೆಗಳನ್ನ ಕಡಿಮೆ ಮಾಡಲಾಗಿದೆ. ಇದು ನಮ್ಮ ಮಧ್ಯಮ ವರ್ಗಕ್ಕೆ ಹೆಚ್ಚು ಪ್ರಯೋಜನವನ್ನ ನೀಡುತ್ತದೆ. ಹೊಸ ಉದ್ಯಮಿಗಳಾಗಲು ಬಯಸುವ ದೇಶದ ಎಸ್ಸಿ, ಎಸ್ಟಿ ಮತ್ತು ಮಹಿಳೆಯರಿಗೆ ಎರಡು ಕೋಟಿ ರೂಪಾಯಿವರೆಗೆ ಸಾಲ ನೀಡುವ ಯೋಜನೆಯನ್ನು ಪರಿಚಯಿಸಲಾಗಿದೆ. ಈ ಬಜೆಟ್ ಭಾರತೀಯರ ಕನಸುಗಳನ್ನ ನನಸಾಗಿಸುವ ಬಜೆಟ್. ನಾವು ಯುವಕರಿಗೆ ಹೊಸ ಅವಕಾಶಗಳನ್ನ ತೆರೆದಿದ್ದೇವೆ. ಈ ಬಜೆಟ್ ಬಲವನ್ನ ಹೆಚ್ಚಿಸುತ್ತದೆ. ಈ ಬಜೆಟ್ ಉಳಿತಾಯವನ್ನ ಹೆಚ್ಚಿಸುತ್ತದೆ, ಹೂಡಿಕೆಯನ್ನ ಹೆಚ್ಚಿಸುತ್ತದೆ, ಬೆಳವಣಿಗೆಯನ್ನ ವೇಗಗೊಳಿಸುತ್ತದೆ. ಹೀಗಾಗಿ ನಾನು ಹಣಕಾಸು ಸಚಿವರನ್ನ ಅಭಿನಂದಿಸುತ್ತೇನೆ ಎಂದು ಪ್ರಧಾನಿ ಹೇಳಿದ್ದಾರೆ.
अब इस बजट में बारह लाख रुपए तक की आय को टैक्स से मुक्त कर दिया गया है। सभी आय वर्ग के लोगों के लिए टैक्स में भी कमी की गई है। इसका बहुत बड़ा फायदा हमारे मिडिल क्लास को, नौकरी पेशे करने वाले, जिनकी आय बंधी हुई है, ऐसे लोगों को, मिडिल क्लास को इससे बहुत बड़ा लाभ होने वाला है। उसी प्रकार से जो नए नए प्रोफेशन में आए हैं, जिनको नए नए जॉब मिले हैं, इनकम टैक्स की ये मुक्ति उनके लिए एक बहुत बड़ा अवसर बन जाएगी। एमएसएमईज और स्टार्टअप के लिए क्रेडिट गारंटी को दोगुना करने की घोषणा भी हुई है। देश के एससी, एसटी और महिला जो नए उद्यमी बनना चाहते हैं, उनको दो करोड़ रुपए तक के लोन की योजना भी लाई गई है।
और वो भी बिना गारंटी। इस बजट में न्यू एज इकोनॉमी को ध्यान में रखते हुए गिग वर्कर्स के लिए बहुत बड़ी घोषणा की गई है। पहली बार गिग वर्कर्स का ई श्रम पोर्टल पर रजिस्ट्रेशन किया जाएगा। इसके बाद इन साथियों को स्वास्थ्य सेवा और दूसरी सोशल सिक्योरिटी स्कीम्स का लाभ मिलेगा। ये डिग्निटी ऑफ लेबर, इसके प्रति श्रम एव जयते के प्रति सरकार के कमिटमेंट को दर्शाता है। रेगुलेटरी रिफॉर्म से लेकर फाइनेंशियल रिफॉर्म्स, जन विश्वास टू पॉइंट ओ जैसे कदमों से मिनिमम गवर्नमेंट और ट्रस्ट बेस्ड गवर्नेंस के हमारे कमिटमेंट को और बल मिलेगा। साथियों, ये बजट न केवल देश की वर्तमान आवश्यकताओं को ध्यान में रखता है, बल्कि हमें भविष्य की तैयारी करने में भी मदद करता है। स्टार्टअप के लिए deep tech fund, geospatial mission और न्यूक्लियर एनर्जी मिशन ऐसे ही महत्वपूर्ण कदम है। मैं सभी देशवासियों को एक बार फिर इस ऐतिहासिक पीपल्स बजट की बधाई देता हूं और फिर एक बार वित्त मंत्री जी को भी बहुत बहुत बधाई देता हूं। बहुत बहुत धन्यवाद।
ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಮಂಡನೆ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ನೀಡಿದ್ದು, ಈ ಬಜೆಟ್ ಕರ್ನಾಟಕಕ್ಕೆ ನಿರಾಶಾದಾಯಕ, ಇದು ದೂರದೃಷ್ಟಿ ಇಲ್ಲದ ಬಜೆಟ್ ಎಂದು ಟೀಕಿಸಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಈ ಬಜೆಟ್ನಿಂದ ಕರ್ನಾಟಕಕ್ಕೆ ಅನ್ಯಾಯವಾಗಿದೆ, ರಾಜ್ಯಕ್ಕೆ ಇದು ನಿರಾಶಾದಾಯಕ ಬಜೆಟ್. ರಾಜ್ಯ ಸರ್ಕಾರದ ಬೇಡಿಕೆ ಈಡೇರಿಸಿಲ್ಲ ಕೇಂದ್ರ ಸರ್ಕಾರ. ರಾಜ್ಯಕ್ಕೆ ಹೆಚ್ಚಿನ ಯೋಜನೆ ನೀಡುತ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಇದೊಂದು ದೂರದೃಷ್ಟಿ ಇಲ್ಲದ ಕರ್ನಾಟಕಕ್ಕೆ ವಿರುದ್ಧವಾದ ಬಜೆಟ್ ಎಂದು ಸಿಎಂ ಸಿದ್ದರಾಮಯ್ಯ ಕೇಂದ್ರ ಬಜೆಟ್ ಅನ್ನ ಟೀಕಿಸಿದ್ದಾರೆ.
ಅಂದ್ರೆ ಸಾಲ ಹದಿನೈದು ಲಕ್ಷದ ಅರವತ್ತೆಂಟು ಸಾವಿರದ ಮುನ್ನೂರ ಒಂಬೈನೂರ ಮೂವತ್ತಾರು ಕೋಟಿ ಸಾಲ ತಗೋತಾರೆ. ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ಅರವತ್ತೈದು ಕೋಟಿನಲ್ಲಿ ಸಾಲ, ಆ ಸುಮಾರು ಮೂವತ್ತು ಪರ್ಸೆಂಟು ಸಾಲ ಸಾಲ ಇರ್ತದೆ.
ಮೂವತ್ತು ಮೂವತ್ತು ಪರ್ಸೆಂಟ್ ಆಯ್ತು ಸಾಲ.
ಅದರಲ್ಲಿ ಈಗ ಬಡ್ಡಿ ಕೊಡೋದು ಎಷ್ಟು ಗೊತ್ತಾ? ಹನ್ನೆರಡು ಪಾಯಿಂಟ್ ಏಳು ಲಕ್ಷ ಬಡ್ಡಿ ಪಾವತಿಗೆ ಕೊಡ್ತಕ್ಕಂಥದ್ದು. ಅಂದ್ರೆ ಈ ದೇಶದ ಮೇಲೆ ಸಾಲ ಸುಮಾರು ಇನ್ನೂರ ಎರಡು ಲಕ್ಷ ದಿಂದ ಇನ್ನೂರ ಐದು ಲಕ್ಷ ಕೋಟಿ ಸಾಲ ಇದೆ.
ಇನ್ನೂರ ಎರಡು ಲಕ್ಷ ಕೋಟಿಯಿಂದ ಇನ್ನೂರ ಐದು ಲಕ್ಷ ಕೋಟಿಗಳಷ್ಟು ಸಾಲ ಇದೆ. ಫಿಸ್ಕಲ್ ಡಿಫಿಸಿಟ್ ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಪಾಯಿಂಟ್ ನಾಲ್ಕು. ರೆವಿನ್ಯೂ ಡಿಫಿಸಿಟ್ ಶೇಕಡ ಒಂದು ಪಾಯಿಂಟ್ ಐದು. ರೆವಿನ್ಯೂ ಡಿಫಿಸಿಟ್ ಶೇಕಡ one point five, fiscal deficit is four point two four point four percent. ಇದು ಒಟ್ಟಾರೆಯಾಗಿ ಈ ಬಜೆಟ್ ಅತ್ಯಂತ ನಿರಾಶಾದಾಯಕ, ದೂರದೃಷ್ಟಿ ಇಲ್ಲದೆ ಇರತಕ್ಕಂಥ, ಕರ್ನಾಟಕದ ದೃಷ್ಟಿಯಿಂದ ವಿರುದ್ಧವಾಗಿರ್ತಕ್ಕಂಥ ಬಜೆಟ್.
ಸಿಎಂ ರಾಜಕೀಯ ಸಲಹೆಗಾರರಾಗಿ ಆಳಂದ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಅವರನ್ನ ನೇಮಿಸಲಾಗಿತ್ತು. ಈ ಹುದ್ದೆಗೆ ಇಂದು ಅವರು ರಾಜೀನಾಮೆ ನೀಡಿದ್ದಾರೆ. ಈ ಸಂಬಂಧ ತಮ್ಮ ರಾಜೀನಾಮೆ ಪತ್ರವನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಿರುವುದಾಗಿ ತಿಳಿದು ಬಂದಿದೆ. ಮುಖ್ಯಮಂತ್ರಿ ರಾಜಕೀಯ ಸಲಹೆಗಾರರ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಹೊರ ನಡೆದಿರುವುದು ಯಾಕೆ ಎಂಬುದು ತಿಳಿದು ಬಂದಿಲ್ಲ. ವಾಯುಭಾರ ಕುಸಿತ ಹಿನ್ನೆಲೆಯಲ್ಲಿ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ನಾಳೆಯಿಂದ ಕೆಲವೆಡೆ ಮಳೆಯಾಗುವ ನಿರೀಕ್ಷೆ ಇದೆ. ವಿಜಯನಗರ, ತುಮಕೂರು, ಶಿವಮೊಗ್ಗ, ರಾಮನಗರ, ಮೈಸೂರು, ಮಂಡ್ಯ, ಕೋಲಾರ, ಕೊಡಗು, ಹಾಸನ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಈ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆಯಾಗಲಿದೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.